ಈಗ ಅರವತ್ಮೂರು ವರ್ಷಕ್ಕೂ ನಾವು ಆರೋಗ್ಯ, ಶಿಕ್ಷಣ, ಪರಿಸರ, ಮೂಲಸೌಕರ್ಯ, ಹಸಿವು, ಆಹಾರ ಇತ್ಯಾದಿಗಳಲ್ಲಿ ನಾವು ಸೇವೆ ಸಲ್ಲಿಸ್ತಾ ಇದ್ದೇವೆ. ಮತ್ತು ನಮ್ಮ ಲಕ್ಷ್ಯ ಹೆಚ್ಚು ಬಡವರು ಮತ್ತು ದೀನ ದಲಿತರ ಸಲುವಾಗಿ ಇದೆ. ಲಯನ್ಸ್ ಕ್ಲಬ್ ಆಫ್ ಬೆಳಗಾವಿ ಹಾಗೂ ಹುಬ್ಬಳ್ಳಿಯ ಮಹಾವೀರ್ ಲಿಂಬ್ ಸೆಂಟರ್ ಸಹಯೋಗದಿಂದ ಉಚಿತ ಕೃತಕ ಕಾಲು ಶಿಬಿರವನ್ನು ಆಯೋಜಿಸಲಾಗಿದೆ. ಇದರ ಹಿಂದೆ ನಾವು ಹತ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ಶಿಬಿರವನ್ನು ನಾವು ನಡೆಸಲಾಗಿದ್ದು, ಆ ವೇಳೆಗೆ ಎಪ್ಪತ್ಮೂರು ಜನರಿಗೆ ಕೃತಕ ಕಾಲುಗಳನ್ನು ಕೊಡಲಾಗಿದೆ. ಅಂತ ಲಿಂಬ ಸೇಮ್. ಈ ತರ ಒಕ್ಕೂಟದ ಚೇರ್ಮನ್ ಇದ್ದಾರೆ ಶ್ರೀ ರವೀಂದ್ರ ಕಾಕ್ತಿ. ಇವ್ರ ಫೋನ್ ನಂಬರ್ಗೆ ಕೊಟ್ಟದ್ದಿದೆ. ಈಗ ಹೆಚ್ಚಿಂದ ಏನಂತಂದ್ರೆ, ಯಾರಿಗೆ ಫಲಾನುಭವಿಗಳು ಇರ್ತಾರ ಅವರು ಈ ನಂಬರಿಗೆ ಫೋನ್ ಮಾಡಬೇಕು. ಈ ಫೋನ್ ನಂಬರ್ ಕೊಡೋಣ. ಆಮೇಲೆ ಅವರು ನಿಮ್ಗೆ ವಾಟ್ಸಪ್ ಮೇಲೆ ಒಂದು ಫಾರ್ಮ್ ಕಳಿಸ್ತಾರೆ.
ಫಾರ್ಮ್.
ಆ ಫಾರ್ಮ್ ತುಂಬಿ ಅದ್ ಮತ್ತೆ ವಾಟ್ಸಪ್ ಮೇಲೆ ಬಿಟ್ರೆ ಮುಗಿದೋತು. ಮತ್ತೆ ಅವರು ಮತ್ತೆ ಪರ್ಸನಲಿ ಎಲ್ಲಿಯೂ ಬರೋ ಕಾರಣ ಇಲ್ಲ. ನಿಮ್ಗೆ ಮುಂದಿಂದ ಯಾವಾಗ ಮೆಜರ್ಮೆಂಟ್ ಯಾವಾಗ ತಗೋತೀವು, ಕಾಲಿನ ಅಳತೆಗಳು ಯಾವಾಗ ತಗೋತೀವು, ಅವಳ್ಯಾಗ ನಾವು ಅದನ್ನ ತಿಳಿಸ್ತೇವು. ಅವಳ್ಯಾಗ ನಿಮ್ದು ಮುಂಜಾನೆ ನಾಷ್ಟಾದ್ದು ಅಥವಾ ಮಧ್ಯಾಹ್ನ ಊಟದ್ದು ಎಲ್ಲ ನಾವು ತಯಾರಿ ಮಾಡಿರ್ತೀವಿ. ಅಂದ್ರೆ ಪೇಷಂಟ್ಗಳು ನಿಂದಿರ್ಬೇಕಾದ್ರೆ ಸುಧಾ ಹೆಚ್ಚು ಟೈಮ್ ತಗೊಳಂಗಿಲ್ಲ. ಅದ್ರ ಸಲುವಾಗಿ ಅವತ್ತ ನಾ ನಿಮ್ಗೆಲ್ಲ ಹೇಳ್ತೀವಿ. ಮತ್ತು we have made it very easy, ಭಾಳ ಈಸಿ ಮಾಡಿದ್ದೇವೆ ನಾವು. ವಾಟ್ಸಪ್ನಿಂದ ಅಪ್ಲಿಕೇಶನ್ ಹಾಕೋದು, ವಾಟ್ಸಪ್ನಿಂದ ಕಳಿಸ್ಕೊಡೋದು, ಇದಿಷ್ಟೇ.
साडेचार.
ಆಮೇಲೆ ಈ ಥರ ಡೇಟ್ ಮಾತ್ರ ಎಷ್ಟು ಎಷ್ಟು ಆಪರೇಷನ್ ಅಂದ್ರೆ ಇನ್ನು ಆರ್ಟಿಫಿಷಿಯಲ್ ಲಿಂಬ್ಗಳು ಎಷ್ಟು ದಿವ್ ಎಷ್ಟು ಮಂದಿ ರಿಕ್ವೈರ್ಮೆಂಟ್ ಅದ.
रूम आहे.
ಆ, ಹಿಂಗಾಗಿ ಮಹಿ ಇದೊಂದು ಮಹಾವೀರ್ ಫೌಂಡೇಶನ್ ಏನದ, ಅವ್ರದ್ದು ಜೋಡಿ ಸಹಕಾರ ಮಾಡಿ ನಾವು ಒಂದು ದಿವಸವನ್ನ ಫಿಕ್ಸ್ ಮಾಡ್ತೀವಿ. ಆಮೇಲೆ ನಿಮ್ಗೆಲ್ಲರಿಗೂ ತಿಳಿಸ್ತೀವಿ. ಪತ್ರಿಕಾಗೋಷ್ಠಿಗೆ ಹೋಗಿ ಕಳ್ಸ್ ಹೇಳ್ತೇವೆ. ಆಮೇಲೆ ನಿಮ್ಗೆ ಎಲ್ಲರಿಗೂ ಪರ್ಸನಲಿನೂ ಎಲ್ಲ ಪೇಷಂಟ್ಗಳನ್ನ ಹೇಳ್ತೇವೆ.
तुमचं कितवं शिबिर आहे?
ಹಾ.
कितवं शिबिर आहे का? ते हा उपक्रम कितवा आहे आता? दरवर्षी?
दुसरा, दुसरा, दुसरा.
Every alternate year.
ದೋನದ ಎಪ್ಪತ್ಮೂರು ಜನ.
ಒಂದನೇ ಶಿಬಿರ.
ಇದು ಎರಡನೇ ಶಿಬಿರ. ಇದು ಒಂದನೇ ಶಿಬಿರ ಎರಡು ವರ್ಷ ಹಿಂದ್ಗಡೆ ಮಾಡಿದ್ವಿ. ಅವಾಗ ಎಪ್ಪತ್ಮೂರು ಜನಕ್ಕೆ ನಾವು ಫ್ರೀಯಾಗಿ ಆ, ಕಾಲದು ಹಾಕುತ್ತಿದ್ವಿ. ಇದು ಅಂದ್ರೆ ಒಂದೊಂದು ವರ್ಷಕ್ಕೆ ಮಾಡಿದ್ರೆ ಅಷ್ಟೊಂದು ಪೇಷಂಟ್ ಸಿಗುದಿಲ್ಲ. ಸೊ ಎವ್ರಿ ಟೂ ಇಯರ್ಸ್ ಮಾಡ್ತಿರ್ತೀವಿ. ಈ ವರ್ಷ ಮತ್ತೆ ಫ್ರೀ ಒಳಗೆ
ಒಂದ್ ಮಿನಿಟ್.
ಎಲ್ಲಿ ಬೇಕಾದಲ್ಲಿ ಯಾರು ಬೇಕಾದ್ರೂ ಬರ್ಬೋದು.
ಎಲ್ಲಿ ಬೇಕಾದ್ರೆ.
ಅವ್ರಿಗೇನು ರೆಸ್ಟ್ರಿಕ್ಷನ್ ಇಲ್ಲ. ಬರೀ ಬೆಳಗಾವ್ ಅಷ್ಟೇ ಇಲ್ಲ.
काही नाही, काही नाही.
ಕ್ರೈಟೀರಿಯಾ ಅಂತಂದ್ರೆ ಮೂರು ವರ್ಷದಿಂದ ಎಪ್ಪತ್ತು ವರ್ಷ ಒಳಗಿನ ಒಳಗಿನವ್ರು ಇರ್ಬೇಕು. Three years to seventy years.
आणि डॉक्टर कुठे?
ಅದು ಗಾಯ ಆಗಿದ್ದು ಮಾಯಬೇಕು. ಅಂದ್ರೆ ಗಾಲ್ ಇದನ್ನು ಒಮ್ಮೊಮ್ಮೆ ಆಂಪ್ಯುಟೇಟ್ ಮಾಡ್ತಾರ, ಆಪರೇಷನ್ ಇಂದ ಇದು ಮಾಡ್ತಾರ. ಅದು ಎಲ್ಲ ಒಣಗಿರೋ ಒಣಗಿದ ಮೇಲೆ ಆಮೇಲೆ ಬರಬೇಕು. ಅದು ಒಣಗ್ಲಿಕ್ಕೆ ಡಿಪೆಂಡಿಂಗ್ ಆನ್ the ಇದನ್ನು ಒಂದು ಮೂರಿಂದ ಆರು ಎಂಟು ತಿಂಗಳ ತನಕ ತಗೋತದೆ.
काही वेळा एम्पूट केलेले असतात पाय, तेव्हा ते.